ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನಿವತ್ತು ಹೆಸರು ಬೇಳೆ ಪಾಯಸ ಮಾಡೋದಕ್ಕೆ ಒಂದು ಕಾಲು ಕೆ ಜಿಯಷ್ಟು ಹೆಸರು ಬೇಳೆ ತೊಳೆದ್ಬಿಟ್ಟು ಚೆನ್ನಾಗಿ ನೀರು ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಮುಂಚೆನೇ ಒಂದು ಕಾಲು ಗಂಟೆ ನೆನೆಸಿದರೆ ಸಾಕು ತೊಳೆದ್ಬಿಟ್ಟು. ಇಲ್ಲಿ ನೀರು ಕುದಿಯೋದಕ್ಕಿಟ್ಟಿದ್ದೀನಿ. ಪಾಯಸ ಮಾಡೋದಕ್ಕೆ ನೀರು ಸ್ವಲ್ಪ ಕಡಿಮೆ ಇಟ್ಕೋಬೇಕು. ಈಗ ಒಂದು ಲೋಟ ಹೆಸರು ಬೇಳೆಗೆ ಎರಡು ಲೋಟ ನೀರು ಇಟ್ಕೋಬೇಕು, ಇಲ್ಲಾಂದರೆ ಪಾಯಸ ತೆಳ್ಳಗಾಗ್ಬಿಡುತ್ತೆ. ನಾನು ಓಪನಲ್ಲೇ ಮಾಡ್ತಾಯಿದ್ದೀನಿ. ನೀರು ಕುದಿಬೇಕಾದ್ರೆ ಹೆಸರು ಬೇಳೆ ಹಾಕ್ಬೇಕು ಈ ಥರ. ಇಲ್ಲ ನೀವು ಹುರಿದ್ಬಿಟ್ಟು ಬೇಕಾದರೂ ಹೆಸರು ಬೇಳೆನ ಹುರಿದು ಮಾಡ್ಕೋಬೋದು. ನಾನಿಲ್ಲಿ ನೆನೆಸಿ ಮಾಡ್ತಾಯಿದ್ದೀನಿ. ಈ ಬೇಸಿಗೆ ಕಾಲಕ್ಕೆ ತಂಪು ಚೆನ್ನಾಗಿರುತ್ತಲ್ವ ಹೆಸರು ಬೇಳೆ ಪಾಯಸ. ಈಗ ಹಂಗೆ ಓಪನಲ್ಲಿ ಬೇಯಿಸ್ಕೊಳ್ಳೋಣ. ನೀವು ಬೇಕಂದರೆ ಕುಕ್ಕರಲ್ಲಿ ಬೇಯಿಸ್ಕೋಬೋದು. ನಾನೇನಿಲ್ಲಿ ಸ್ವಲ್ಪ ಒಂದು ಕಾಲು ಗಂಟೆ ನೆಂದಿರೋದ್ರಿಂದ ಬೇಗನೆ ಬೇಯ್ತಾ ಓಪನಲ್ಲೇ ಬೇಯಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬೇಯ್ತಾವೆ ನೋಡಿರಿ ಬೇಗನೆ. ಒಂದು ಐದು ನಿಮಿಷಕ್ಕೆ ಬೆಂದುಬಿಡ್ತವೆ. ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಇದಕ್ಕೆ. ಈಗ ತೆಂಗಿನಕಾಯಿನ ಸ್ವಲ್ಪ ಫ್ರೆಶ್ ತೆಂಗಿನ ತುರಿ ಕಾಯಿ ಪೀಸ್ ಮಾಡಿ ಈಗ ಮಿಕ್ಸಿ ಮಾಡ್ಕೊಳ್ಳೋಣ ಅದಕ್ಕೆ ಪಾಯಸಕ್ಕೆ ಹಾಕೋದಕ್ಕೆ. ಇಲ್ಲ ನೀವು ಕೊಬ್ಬರಿ ಆದರೂ ಹಾಕ್ಕೋಬೋದು. ನಾನಿಲ್ಲಿ ಹಸಿ ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ಅದು ಮಿಕ್ಸಿ ಮಾಡಿಕೊಂಡೆ. ಸ್ವಲ್ಪ ಬೆಲ್ಲನ ಪಾಕ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಬಿಟ್ಟು ಬೆಲ್ಲದ್ದು ಮಾಡ್ತಾಯಿದ್ದೀನಿ ಪಾಯಸನ. ನಾನು ಸಕ್ಕರೆ ಹಾಕ್ತಾಯಿಲ್ಲ. ಬೆಲ್ಲದ ಪಾಯಸ ಟೇಸ್ಟ್ ಚೆನ್ನಾಗಿರುತ್ತೆ ಬೆಲ್ಲದ ಪಾಯಸ. ಇದು ಸ್ವಲ್ಪ ಸ್ವಲ್ಪ ಕರಗಿದ್ರೆ ಸಾಕು ಬೆಲ್ಲ. ಕರಗಿದ ಮೇಲೆ ಅದನ್ನ ಸೋಸ್ಕೋಬೇಕು ಬೆಲ್ಲನ. ಅದರಲ್ಲಿ ಎಲ್ಲ ಕಡ್ಡಿ ಪಡ್ಡಿ ಏನಾದರೂ ಇದ್ದರೆ ಎಲ್ಲ ಬರುತ್ತೆ. ಈಗ ಕರಗಿದೆ ಬೆಲ್ಲ, ಇದನ್ನು ಈಗ ಸೋಸ್ಕೋಬೇಕು. ಈಗ ಹೆಸರುಬೇಳೆ ಬೆಂದಿದ್ದಾವೆ, ಇದಕ್ಕೆ ಈಗ ಬೆಲ್ಲನ ಸೋಸ್ಕೊಳ್ಳೋಣ. ಈ ಶುಗರ್ ಇರೋರಿಗೆ ಈ ಥರ ಬೆಲ್ಲದ ಮಾಡಿದರೆ ಚೆನ್ನಾಗಿರುತ್ತೆ. ಏನು ಊಟ ಮಾಡಿದರೂ ಅವ್ರಿಗೇನು ಆಗಲ್ಲ, ಬೆಲ್ಲದ್ದು ಒಳ್ಳೇದಲ್ವ. ಇದು ತೆಂಗಿನ ತುರಿ ಎಲ್ಲ ತೆಂಗಿನಕಾಯಿ ಮಿಕ್ಸಿ ಮಾಡ್ಕೊಂಡಿದ್ನಲ್ಲ ಹಾಲು, ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಒಂದು ಸ್ವಲ್ಪ ಕುದಿಸ್ಕೊಳ್ಳೋಣ. ಇದೆಲ್ಲ ಮಿಕ್ಸ್ ಆಗಬೇಕಲ್ಲ. ಆ ಕರ್ರು ಕಾಣ್ತಿರೋದು ಅದು ತೆಂಗಿನಕಾಯ್ದು, ಅದು ಸಿಪ್ಪೆ.
ಜಾಸ್ತಿ ನೀರು ಹಾಕ್ಕೊಳ್ಳೋದು ಬೇಡ, ಊಟ ಮಾಡೋದಕ್ಕೆ ಸ್ವಲ್ಪ ಗಟ್ಟಿ ಇರಬೇಕು. ನಾರ್ಮಲ್ ಪಾಯಸ ಥರ ಮಾಡಿದರೆ ಆಮೇಲೆ ಆರಿದ ಮೇಲೆ ಗಟ್ಟಿ ಆಗುತ್ತದು. ಈ ಈ ರೇಂಜಿಗಿದ್ದರೆ ಸಾಕು ಪಾಯಸ. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ. ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಸಕ್ಕರೆ ಬೇಡ ಅನ್ನೋರಿಗೆ ಬೆಲ್ಲದ ಪಾಯಸ ಚೆನ್ನಾಗಿರುತ್ತಲ್ಲ. ಈಗ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಸ್ವಲ್ಪ ನಾನು ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಹುರ್ಕೊಳ್ತೀನಿ. ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಪಾಯಸಕ್ಕೆ ಹಾಕ್ತೀನಿ. ತುಪ್ಪ ಕರಗಿದೆ ಈಗ. ಈಗ ದ್ರಾಕ್ಷಿ ಗೋಡಂಬಿ ಹಾಕೋಣ, ಸ್ವಲ್ಪ ಫ್ರೈ ಮಾಡೋಣ. ದಪ್ಪ ದಪ್ಪ ಆಗ್ತಾ ಫ್ರೈ ಮಾಡಿದರೆ ದ್ರಾಕ್ಷಿ ದುಂಡು ದಪ್ಪ ಚೆನ್ನಾಗಿ ಆಗ್ತವೆ. ಈಗ ಪಾಯಸಕ್ಕೆ ಹಾಕೋಣ. ಎಲ್ಲ ಮಿಕ್ಸ್ ಮಾಡೋಣ. ಪಾಯಸ ರೆಡಿ ಆಯಿತು. ಈಗ ಒಂದು ಎರಡು ನಿಮಿಷ ಕುದಿಸೋಣ. ಸ್ವಲ್ಪ ಕುದಿಸ್ಬೇಕು, ಯಾಕಂದರೆ ಬೆಲ್ಲದ ಸ್ಮೆಲ್ಲೆಲ್ಲ ಹೋಗ್ಬೇಕು, ಚೆನ್ನಾಗಿರುತ್ತೆ ಪಾಯಸ.
ಎಲ್ಲ ಮಿಕ್ಸ್ ಮಾಡೋಣ ಇನ್ನೊಂದು ಸಾರಿ. ಬೇಸಿಗೆ ಕಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ, ದೇಹಕ್ಕೆಲ್ಲ ತಂಪು ಮತ್ತು ಎನರ್ಜಿನೂ ಚೆನ್ನಾಗಿರುತ್ತೆ. ಹೆಸರುಬೇಳೆ ತುಂಬ ಎನರ್ಜಿ. ಎರಡು ನಿಮಿಷ ಕುದಿಲಿ ಚೆನ್ನಾಗಿ. ಬೇಗನೆ ಮಾಡ್ಬೋದೇನು, ಕುಕ್ಕರ್ಗಿಡೋದೇ ಬೇಡ, ಓಪನ್ನಲ್ಲೇ ಬೇಗ ಬೆಂದುಬಿಡ್ತವೆ ಹೆಸರುಬೇಳೆ. ಈಗ ರೆಡಿ ಆಯ್ತು ಪಾಯಸ. ಸ್ವಲ್ಪ ತೆಳ್ಳಗಿದ್ರೆ ಸಾಕು, ಜಾಸ್ತಿ ತೆಳ್ಳಗೆ ಬೇಡ. ಇದಕ್ಕೆ ನಾನು ಸೌತೆಕಾಯಿ ಸಣ್ಣಗೆ ಕಟ್ ಮಾಡಿಬಿಟ್ಟು ಕೋಸಂಬರಿ ಮಾಡಿದ್ದೀನಿ. ಕಾಯಿ ತುರಿ ಎಲ್ಲ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ. ಇದಕ್ಕೇನು ಹೆಸರುಬೇಳೆ ಏನೂ ಹಾಕಿಲ್ಲ, ಬರೀ ಸೌತೆಕಾಯಿ ಕೋಸಂಬರಿ ಹೆಸರುಬೇಳೆ ಪಾಯಸ ತುಂಬ ಚೆನ್ನಾಗಿರುತ್ತೆ. ಎರಡೂ ತಂಪು ದೇಹಕ್ಕೆ ಬೇಸಿಗೆ ಕಾಲದಲ್ಲಿ. Okay, thank you friends.